ನಮಸ್ಕಾರ ಗೆಳೆಯರೇ, ರೋಚಕ ಐತಿಹಾಸಿಕ ಕಥೆಗಳಿಗೆ ಸ್ವಾಗತ. ಈ ವಿಡಿಯೋ ನೋಡೋದಕ್ಕೂ ಮುನ್ನ ನಮ್ಮ Bharath9 ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕತೆ ಇಷ್ಟವಾಗಿದ್ದರೆ ಲೈಕ್, ಕಮೆಂಟ್ ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಅನೇಕ ಬಾರಿ ಪೋರ್ಚುಗೀಸರನ್ನು ಸೋಲಿಸಿದ ಧೀರವನಿತೆ rani abbaka. ಶೌರ್ಯದಲ್ಲಿ ಇವರು ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ಚೆನ್ನಮ್ಮ, ರಾಣಿ ರುದ್ರಮ್ಮ ದೇವಿಗೆ ಸಮಾನರಾಗಿದ್ದರು. ರಾಣಿ ಅಬ್ಬಕ್ಕಗೆ ಭಾರತದ ಇತಿಹಾಸದಲ್ಲಿ ವಿಶೇಷ ಸ್ಥಾನವಿದೆ. ಈಕೆ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರಾಗಿದ್ದರು. ಹಿಂದೂ ಮುಸ್ಲಿಮರನ್ನು ಒಟ್ಟುಗೂಡಿಸಿ ಪೋರ್ಚುಗೀಸರನ್ನು ಸೋಲಿಸಿದ ಮಹಾನ್ ರಾಣಿ. ಸ್ವಾತಂತ್ರ್ಯ ಸಿಕ್ಕ 1947ಕ್ಕೆ 300 ವರ್ಷಗಳ ಮೊದಲು ಉಲ್ಲಾಳದ ಸಣ್ಣ ಸಾಮ್ರಾಜ್ಯದ rani abbaka ತನ್ನ ನಿಪುಣ ಸೈನ್ಯದೊಂದಿಗೆ ಪೋರ್ಚುಗೀಸರನ್ನು ಸೋಲಿಸಿದ್ದರು. ಇದರ ಬಗ್ಗೆ ಯಾರಿಗೂ ಹೆಚ್ಚು ತಿಳಿದಿಲ್ಲ. ಇತಿಹಾಸದ ಪುಸ್ತಕಗಳಲ್ಲಿ ಕೂಡ ಉಲ್ಲೇಖಗಳು ಕಡಿಮೆ. ಬಹುತೇಕರಿಗೆ ತಿಳಿಯದ ವಿಷಯ ಏನೆಂದರೆ ಸ್ವತಃ ಅಬ್ಬಕ್ಕ ಮಹಾನ್ ಯೋಧಳಾಗಿದ್ದಳು. ಪ್ರಪಂಚದ ಯಾವುದೇ ದೇಶದಲ್ಲಿ ಯುದ್ಧ ನೌಕೆಗೆ ಮಹಿಳೆಯ ಹೆಸರನ್ನು ಇಡಲಾಗಿಲ್ಲ. ಆದರೆ ಅಬ್ಬಕ್ಕ ರಾಣಿಯ ಹೆಸರನ್ನು ಇಡಲಾಗಿದೆ. ಭಾರತದಲ್ಲಿ ಮಾತ್ರ 2015ರಲ್ಲಿ ನೌಕಾಪಡೆಯ ಹಡಗಿಗೆ rani abbaka ಹೆಸರನ್ನು ಇಡಲಾಗಿದೆ. rani abbaka ಚೌಟ ಇಂದಿನ ದಕ್ಷಿಣ ಕನ್ನಡ ಜಿಲ್ಲೆಯ ಉಲ್ಲಾಳ ಪ್ರಾಂತ್ಯದ ಮೊದಲ ತುಳುರಾಣಿ. ಅವಳು ಕರಾವಳಿ ಕರ್ನಾಟಕದಲ್ಲಿ ಆಯಕಟ್ಟಿನ ಪ್ರದೇಶಗಳನ್ನು ಹೊಂದಿದ್ದ ತುಳುನಾಡನ್ನು ಆಳಿದ ಚೌಟ ರಾಜವಂಶಕ್ಕೆ ಸೇರಿದವಳು. ಪೋರ್ಚುಗೀಸ್ ಪಡೆಗಳು ಗೋವಾದಲ್ಲಿ ತಮ್ಮ ವಸಾಹತುಶಾಹಿ ಆಳ್ವಿಕೆಯನ್ನು ಸ್ಥಾಪಿಸಿದ್ದವು. 1526ರಲ್ಲಿ ಮಂಗಳೂರು ಬಂದರನ್ನು ವಶಪಡಿಸಿಕೊಳ್ಳಲಾಯಿತು. ಬಳಿಕ ಮನೆಗಳನ್ನು ವಶಪಡಿಸಿಕೊಳ್ಳುವತ್ತ ಗಮನ ಹರಿಸಿದರು. ತನ್ನ ಪತಿಯನ್ನು ತೊರೆದು ತನ್ನ ತಂದೆಯ ಬಳಿಗೆ ಮರಳಿದ ನಂತರ ವೀರರಾಣಿ ಅಬ್ಬಕ್ಕ 4 ದಶಕಗಳ ಕಾಲ ಪೋರ್ಚುಗೀಸ್ ದಾಳಿಯನ್ನು ಹಿಮ್ಮೆಟ್ಟಿಸುವಲ್ಲಿ ಸೈನ್ಯವನ್ನು ಮುನ್ನಡೆಸಿದ್ದಳು ಎಂಬುದು ರೋಚಕ ಇತಿಹಾಸ. ಕರ್ನಾಟಕ ಹಾಗೂ ಭಾರತದ ಇತಿಹಾಸದಲ್ಲಿ ರಾಣಿ ಅಬ್ಬಕ್ಕಗೆ ಸೂಕ್ತ ಸ್ಥಾನ ಸಿಗಲಿಲ್ಲ ಎನ್ನುತ್ತಾರೆ ಇತಿಹಾಸ ತಜ್ಞರು. ಅಬ್ಬಕ್ಕನ ಚಿಕ್ಕಪ್ಪ ತಿರುಮಲರಾಯರು ಆಕೆಗೆ ರಾಣಿಯಾಗಿ ಪಟ್ಟಾಭಿಷೇಕ ಮಾಡಿದರು. ಲಕ್ಷ್ಮಪ್ಪ ಅರಸ ಬಂಗಾರರಾಜು ಅವರನ್ನು ವಿವಾಹವಾದರು. ಆದರೆ rani abbaka ತನ್ನ ಜನ್ಮಸ್ಥಳಕ್ಕೆ ಮರಳಿದ್ದರಿಂದ ವೈವಾಹಿಕ ಜೀವನ ಹೆಚ್ಚು ದಿನ ಉಳಿಯಲಿಲ್ಲ. ಅಬ್ಬಕ್ಕನ ಆಳ್ವಿಕೆಯಲ್ಲಿ ಉಲ್ಲಾಳ ಸಾಮ್ರಾಜ್ಯದ ಬಂದರು ಸಮೃದ್ಧವಾಗಿತ್ತು. ಇದು ಪಾಶ್ಚಿಮಾತ್ಯ ದೇಶಗಳಿಗೆ ಮಸಾಲೆ ವ್ಯಾಪಾರದ ಕೇಂದ್ರವಾಗಿತ್ತು. ಪೋರ್ಚುಗೀಸ್, ಡಚ್ ಮತ್ತು ಬ್ರಿಟಿಷರು ಈ ಬಂದರಿನ ಮೇಲೆ ಕಣ್ಣಿಟ್ಟಿದ್ದರು. ಅವಕಾಶಕ್ಕಾಗಿ ಕಾಯುತ್ತಿರುವ ವಿದೇಶಿ ಶಕ್ತಿಗಳ ಬಗ್ಗೆ ರಾಣಿ ಅಬ್ಬಕ್ಕನಿಗೆ ತಿಳಿದಿತ್ತು. ಇದರಿಂದ ಅಬ್ಬಕ್ಕ ಸ್ಥಳೀಯರನ್ನು ಒಂದುಗೂಡಿಸಿ ರಣಚಂಡಿಯಾಗಿ ಹೋರಾಟಕ್ಕೆ ಇಳಿದಳು. ಉಲ್ಲಾಳ ಪ್ರಾಂತ್ಯದ ಎಲ್ಲ ಹಿಂದೂಗಳು ಮತ್ತು ಮುಸ್ಲಿಮರನ್ನು ಒಗ್ಗಟ್ಟು ಮಾಡಿದಳು. 16ನೇ ಶತಮಾನದಲ್ಲಿ ಅಬ್ಬಕ್ಕನ ಆಳ್ವಿಕೆಯ ಪ್ರತಿಯೊಂದು ಹಂತದಲ್ಲೂ ಇಲ್ಲಿನ ನಾಯಕರು ಹಾಗೂ ಜನರು ಹೆಗಲಿಗೆ ಹೆಗಲು ಕೊಟ್ಟು ನಿಂತರು.
ಈಕೆಗೆ ಸಿಕ್ಕ ಬೆಂಬಲವನ್ನು ಕಂಡು ಪೋರ್ಚುಗೀಸರು ತತ್ತರಿಸಿ ಹೋಗಿದ್ದರು. 1555ರಿಂದ 1568ರವರೆಗೆ ಅವರು ಉಲ್ಲಾಳ ಮೇಲಿನ ಪೋರ್ಚುಗೀಸರ ದಾಳಿಯನ್ನ ಹಿಮ್ಮೆಟ್ಟಿಸಿದ್ದರು. ಉಲ್ಲಾಳ ಪೋರ್ಚುಗೀಸರ ಕೈಗೆ ಸಿಕ್ಕಿದ ನಂತರ rani abbaka ಮಸೀದಿಯೊಂದರಲ್ಲಿ ಆಶ್ರಯ ಪಡೆದಳು. ಸೈನ್ಯವನ್ನ ಸಿದ್ಧಗೊಳಿಸಿ ಪೋರ್ಚುಗೀಸರ ಮೇಲೆ ದಾಳಿ ಮಾಡಲು ಪ್ರಾರಂಭಿಸಿದರು. ಜನರಲ್ ಜೋವೋ ಪಿಕ್ಸುಟ್ನನ್ನ ಕೊಂದರು. ಅದರ ನಂತರ ಪೋರ್ಚುಗೀಸರು ಹಿಂದೆ ಸರಿಯಲೇಬೇಕಾಯಿತು. ಈಕೆ ಬಿಜಾಪುರ ಸುಲ್ತಾನ ಮತ್ತು ಕ್ಯಾಲಿಕ್ಯಾಟ್ ಆಡಳಿತಗಾರರೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದಳು. ಕೆಲವು ದಿನಗಳ ನಂತರ ರಾಣಿ ಅಬ್ಬಕ್ಕರನ್ನ ಪೋರ್ಚುಗೀಸ್ ಸೈನ್ಯ ಸೆರೆ ಹಿಡಿದು ಸೆರೆಮನೆಗೆ ಕಳಿಸಿತು. ಜೈಲಿನಲ್ಲಿಯೂ ಅಬ್ಬಕ್ಕ ಬಂಡಾಯವೆದ್ದು ಹೋರಾಡಿ ಹುತಾತ್ಮರಾದರು ಎಂದು ಇತಿಹಾಸ ಹೇಳುತ್ತದೆ. ಈ ಪ್ರದೇಶದ ಜನಪ್ರಿಯ ಸ್ಥಳೀಯ ಕಲಾ ಪ್ರಕಾರವಾದ ಯಕ್ಷಗಾನದ ಮೂಲಕ ಈಕೆಯ ಕಥೆಯನ್ನು ಈಗಲೂ ಹೇಳಲಾಗುತ್ತಿದೆ. ವೀರರಾಣಿ ಅಬ್ಬಕ್ಕನ ಶೌರ್ಯವನ್ನು ಸ್ಮರಿಸುವುದಕ್ಕಾಗಿ ಪ್ರತಿ ವರ್ಷವೂ ವೀರರಾಣಿ ಅಬ್ಬಕ್ಕ ಉತ್ಸವ ನಡೆಯುತ್ತದೆ. ಈಕೆಯ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಸಹ ನೀಡಲಾಗುತ್ತದೆ. 2003ರಲ್ಲಿ ಭಾರತೀಯ ಅಂಚೆ ಇಲಾಖೆಯು ರಾಣಿ ಅಬ್ಬಕ್ಕನ ಬಗ್ಗೆ ವಿಶೇಷ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿದೆ. ಮಂಗಳೂರಿನ ಉಳ್ಳಾಳದಲ್ಲಿ ಅಬ್ಬಕ್ಕನ ಕಂಚಿನ ಪ್ರತಿಮೆಗಳನ್ನು ಸ್ಥಾಪಿಸಲಾಗಿದೆ. ಭಾರತೀಯ ಕೋಸ್ಟ್ ಗಾರ್ಡ್ ಹಡಗು ICGSಗೆ rani abbaka ಹೆಸರಿಡಲಾಗಿದೆ. ಆ ಮೂಲಕ ಸ್ವಾತಂತ್ರ್ಯ ಹೋರಾಟಗಾರ್ತಿಗೆ ವಿಶೇಷ ಗೌರವ ಸಲ್ಲಿಸಲಾಗಿದೆ. ಇನ್ನಷ್ಟು ರೋಚಕ ಮತ್ತು ಐತಿಹಾಸಿಕ ಕಥೆಗಳಿಗೆ ನೋಡ್ತಾ ಇರಿ Bharath9 YouTube channel. ನಮಸ್ಕಾರ.